ஜ மட்டீடா தீட்டத்தில் பாகவக நேமி கிரீடா நியமே அனுபவமாக திடா மறைவாரி ஜனத்து உன்னவங்க கிரீடா யாக்கு ಇಷ್ಟು ನೀವು ಇಡೀ ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಕೆಲಸದಲ್ಲೇ ನೀವು ಸಂಪೂರ್ಣವಾಗಿ ಸಮಯವನ್ನು ಕಳೀತೀರ ಸ್ವಲ್ಪ ಸಿಕ್ಕಿದ ಸಮಯದಲ್ಲಿ ನೀವು ಫ್ಯಾಮಿಲಿ ಒಟ್ಟಿಗೆ ಇರ್ತೀರ ಸೊ ಅದರಲ್ಲೂ ಕೂಡ ಇನ್ನೂ ಸ್ವಲ್ಪ ಸಮಯವನ್ನು ವರ್ಷದಲ್ಲಿ ಎರಡು ದಿನ ಒಂದು ದಿನ ಕೇವಲ ನಿಮಗಾಗಿ तालुकिन क्रिडापठ हाकिंटल क्रियांचलन प्रारंभ

ಮತ್ತೆ ಕ್ರೀಡಾ ಮನೆ ಬರುವುದು ಘನತೆ ಹಾದ ಕ್ರೀಡೆ ದೇಸ್ಕರ ಭಾಗವಹಿಸುತ್ತೇನೆಂದು ಸೇರಿದಿರ ಕ್ರೀಡೆ ಯಾಕೆ ಬೇಕಂದ್ರೆ ಇಷ್ಟು ನೀವು ಇಡೀ ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಕೆಲಸದಲ್ಲೇ ನೀವು ಸಂಪೂರ್ಣವಾಗಿ ಸಮಯವನ್ನು ಕಳೀತೀರಾ ಸ್ವಲ್ಪ ಸಿಕ್ಕಿದ ಸಮಯದಲ್ಲಿ ನೀವು ಫ್ಯಾಮಿಲಿ ಒಟ್ಟಿಗೆ ಇರ್ತೀರ ಸೊ ಅದರಲ್ಲಿ ಕೂಡ ಇನ್ನೂ ಸ್ವಲ್ಪ ಸಮಯವನ್ನು ವರ್ಷದಲ್ಲಿ ಎರಡು ದಿನ ಒಂದು ದಿನ ಕೇವಲ ನಿಮಗಾಗಿ ಈ ಕೊಲೀಗ್ಸ್ ಒಟ್ಟಿಗೆ ನೀವು ಸೇರ್ಕೊಂಡು ಈ ಕ್ರೀಡಾಕೂಟ ಮೇಲೆ ಭಾಗವಹಿಸಿ ಸ್ವಲ್ಪ ರಿಲ್ಯಾಕ್ಸೇಷನ್ ಮೈಂಡ್ಗೆ ಅಲ್ಲದೆ ಇದೇ ಟೀಮ್ ಎಲ್ಲ ಸೇರ್ಕೊಂಡು ಮತ್ತೆ ಸರ್ಕಾರದ ಕೆಲಸ ಕೂಡ ಮಾಡಬೇಕಾಗ್ತದೆ ಸರ್ಕಾರಿ ಕೆಲಸ ಮಾಡಬೇಕಂದ್ರೆ ಒಬ್ಬರ ಮಧ್ಯೆ ಒಬ್ಬರಿಗೆ ಹೊಂದಾಣಿಕೆ ಹೊಂದಾಣಿಕೆ ಇರಬೇಕು ಟೀಮ್ ವರ್ಕ್ ಬೇಕಾಗ್ತದೆ ಈ ಸ್ಪೋರ್ಟ್ಸ್ ಇಂದ ಸಹೋದರ ಭಾವ ಸೋದರತ್ವ ಬೆಳೆಸ್ಕೊಂಡು ಕ್ಯಾಮರಾ ಡರಿ ಅಂತಾರೆ ಅದನ್ನು ಬೆಳೆಸ್ಕೊಂಡು ಬಾಂಡಿಂಗ್ ಬೆಳೆಸ್ಕೊಂಡು ಯಾವ್ದಾದ್ರು ಸಣ್ಣ ಪುಟ್ಟ ಡಿಫ್ರೆನ್ಸ್ ಆಫ್ ಒಪಿನಿಯನ್ಸ್ ಇದ್ರೆ ಇಲ್ಲೇ ಬಗೆಹರಿಸ್ಕೊಂಡು ಮತ್ತೆ ಒಟ್ಟಾಗಿ ಫ್ರೆಂಡ್ಲಿ ಆಗಿ ರಿವೈಟಲೈಸ್ ಆಗಿ ರೀಎನರ್ಜೈಸ್ ಆಗಿ ಮತ್ತೆ ಬ್ಯಾಕ್ ಟು ವರ್ಕ್ ಸೊ ಒನ್ ಪಾರ್ಟ್ ಆಫ್ ಸಾಫ್ಟ್ ಸ್ಕಿಲ್ ಇದು ನಮ್ಮ ಪರ್ಫಾರ್ಮೆನ್ಸ್ ಹೆಚ್ಚಿಗೆ ಮಾಡೋಕ್ಕೆ ಟೀಮ್ ವರ್ಕ್ ಕಮ್ಯುನಿಕೇಶನ್ ಬೆಳೆಸಕ್ಕೆ ಇದು ಒನ್ ಆಫ್ ದಿ ಸಾಫ್ಟ್ ಸ್ಕಿಲ್ ಗೇಮ್ಸ್ ಸೊ ದಿಸ್ ಈಸ್ ಆಲ್ಸೋ ಪಾರ್ಟ್ ಆಫ್ ಅವರ್ ಅಡ್ಮಿನಿಸ್ಟ್ರೇಷನ್ ಅಂತ ನಾನು ನೋಡ್ತೇನೆ ಸೊ ಅದಕ್ಕಾಗಿ ಕಂಪ್ಲೀಟ್ಲಿ ಮನಸ್ಫೂರ್ತಿಯಾಗಿ ಎಲ್ಲ ಭೇದಭಾವಗಳನ್ನ ವೈಮನಸ್ ಎಲ್ಲ ಪಕ್ಕಕ್ಕಿಟ್ಟು ಎಲ್ಲರೂ ಒಟ್ಟಾಗಿ ಚೆನ್ನಾಗಿ ಆಟ ಆಡಿಕೊಂಡು ಸ್ಫೂರ್ತಿಯನ್ನು ತುಂಬಿಕೊಂಡು ಮತ್ತೆ ವಾಪಸ್ ಹೋಗಬೇಕು ಹೋಗ್ಬೇಕೆಂದು ಬಯಸುತ್ತಾ ಎಲ್ಲರಿಗೂ ಧನ್ಯವಾದಗಳು ಆಗಿ ಹತ್ತು ಕಟ್ಟಾಗಿ ಆಟಗಿ ಆಡ್ಕೊಂಡು ಒಳ್ಳೆ ಹೆಲ್ತ್ ಇರಲಿ ಎಲ್ಲರೂ ಎಂಜಾಯ್ ಮಾಡ್ಬೇಕು ಇದು ಒಂದು ಎಂಜಾಯ್ ಮಾಡ್ತಕ್ಕಂಥ ಹೇಳಿದ್ರು ಈಗಾಗಲೇ ತಮಗ ನಾವೆಲ್ಲ ಶೆಡ್ಯೂಲ್ ಟೀಚರ್ ಸಹಿತ ಒಂದು ಎಂಜಾಯ್ ಮಾಡಲಿ ಅದ್ರ ಜೊತೆಗೆ ಹೆಲ್ತ್ ಇರಲಿ ಹೆಲ್ತ್ ಇದ್ದಾಗ ನಾವು ಒಳ್ಳೆ ರೀತಿಯಿಂದ ಆಡಳಿತ ಮಾಡಬಹುದು ಕೆಲಸ ಮಾಡಬಹುದು ಉದ್ದೇಶದಿಂದ ಈ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದೆ ಅದಕ್ಕಾಗಿ ತಾವೆಲ್ಲರೂ ಏನ್ ಅಂಪಿ ಈ ಕಾಲ್ ಮಾಡ್ತಾರೆ ಟೈಮ್ ಇದೆ ಈ ಶೆಡ್ಯೂಲ್ ಏನೋ ಒಂದು ಶೆಡ್ಯೂಲ್ ಹಾಕಿದೀವಿ ಈ ಶೆಡ್ಯೂಲ್ ಪ್ರಕಾರ ಏನಪ್ಪ ಅಂದ್ರೆ ಅಂತಾರೆ ತಮಗೆ ಏನಪ್ಪ ಅಂದ್ರೆ ಸಾಲ್ವ್ ಮಾಡ್ತಾರೆ ಆದ್ರೆ ಪ್ರಕಾರ ತಾವೆಲ್ಲರೂ ಆಟಾಡ್ರಿ ಈ ಒಂದು ಕ್ರೀಡಾಕೂಟದ ಒಂದು ಎಂಜಾಯ್ ತಗೊಂಡು ಒಳ್ಳೆ ಖುಷಿಯಿಂದ ಈ ನಮ್ಮ ಕಂದಾಯ ಇಲಾಖೆಗೆ ಯಾವುದೇ ರೀತಿ ನೀವು ಬರಲಾರ್ದಂಗ ಈ ಕ್ರೀಡೆಯಿಂದ ನಮ್ಮ ಕಂದಾಯ ಇಲಕ್ಕೆ ಗೌರವ ಹೆಚ್ಚಾಗಬೇಕು ಮೇಲಾಧಿಕಾರಿಗಳ ಗೌರವ ಹೆಚ್ಚಾಗಬೇಕು ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸ್ಪಂದಿಸಿ ಈ ಕ್ರೀಡೆಯನ್ನು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕಂತಂದ್ರೆ ತಮ್ಮೆಲ್ಲರಲ್ಲಿ ಜೋರ ಚಪ್ಪ ಈ ನೋಡಿ ತಮ್ಮೆಲ್ಲ ಮನವಿ